ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ನಲ್ಲಿ ಬಹಳಷ್ಟು ಹೆಚ್ಚು ಸಾಧನೆ ಮಾಡಿರುವ ಇಂಡಿವಿಜುವಲ್ ಪರ್ಸ್ನಾಲಿಟಿ ಅಂತ ಬಂದರೆ ಅದು ಬೇರೆ ಯಾರೂ ಅಲ್ಲ, ಕ್ರಿಸ್ ಗೇಲ್ ಅವರು. ಕ್ರಿಸ್ ಗೇಲ್ ಅವರ ಕ್ರಿಕೆಟ್ಗಿನ್ನ ಮುನ್ನ ಜೀವನ ಬಹಳಷ್ಟು ಕಷ್ಟಕರವಾಗಿ ಇತ್ತು ಅಂತಲೇ ಹೇಳ್ಬೋದು. ಸಾಮಾನ್ಯ ಬಡ ಕುಟುಂಬದಲ್ಲಿ ಜನಿಸಿದ ಕ್ರಿಸ್ ಗೇಲ್ ಅವರು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಅವರ ತಂದೆ ಒಬ್ಬ ಪೊಲೀಸ್ ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ರೆ ಅವರ ತಾಯಿ ಹೌಸ್ ವೈಫ್ ಆಗಿದ್ದರು. ಅದರ ಜೊತೆಗೆ ಬೇರೆ ಕೆಲಸಗಳನ್ನು ಸಹ ಮಾಡಿ ಮನೆಗೆ ಸಹಾಯವನ್ನು ಮಾಡ್ತಾಯಿದ್ರು. ಬಹಳಷ್ಟು ಶಾಂತ ಸ್ವರೂಪರಾದ ಕ್ರಿಸ್ ಗೇಲ್ ಅವರನ್ನು ಫೀಲ್ಡ್ನಲ್ಲೂ ಸಹ ಬಹಳಷ್ಟು ಶಾಂತಿಯಿಂದ ಆಟ ಆಡೋದನ್ನು ನಾವು ನೋಡ್ಬೋದು. ಮೊದಲೆಲ್ಲ ಗಲ್ಲಿಗಳಲ್ಲಿ ಕ್ರಿಕೆಟ್ ಆಡ್ತಾ ಇದ್ದ ಇವರು ತದನಂತರ ಲುಕಾಸ್ ಕ್ರಿಕೆಟ್ ಕ್ಲಬ್ಗೆ ಆಯ್ಕೆಯಾದರು. ಆಗ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಕೇವಲ ಹತ್ತೊಂಬತ್ತು ವರ್ಷವಿದ್ದಾಗಲೇ ಅವರಿಗೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಆಡುವ ಅವಕಾಶ ಸಹ ದೊರೆಯಿತು. ಅದು ಸಹ ಭಾರತದ ವಿರುದ್ಧ ತಮ್ಮ ಒನ್ ಡೇ ಡೆಬ್ಯೂಟನ್ನು ಸ್ಟಾರ್ಟ್ ಮಾಡಿದ್ರು ಕ್ರಿಸ್ ಗೇಲ್ ಅವರು. ಅದಾದ ನಂತರ ಕೆಲವೇ ತಿಂಗಳಿಗೆ ಟೆಸ್ಟ್ಗೂ ಸಹ ಡೆಬ್ಯೂಟ್ ಮಾಡಿದ್ರು. ಹೀಗೆ ಶುರುವಾದ ಅವರ ಕ್ರಿಕೆಟ್ ಜರ್ನಿ ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ಎರಡು ಸಾವಿರದ ಎರಡರವರೆಗೂ ಕ್ರಿಕೆಟಲ್ಲಿ ವೆಸ್ಟ್ ಇಂಡೀಸ್ನ ಕ್ರಿಕೆಟಲ್ಲಿ ಅವರ ಸ್ಥಾನ ಪಕ್ಕಾ ಆಗಿರಲಿಲ್ಲ. ಅದಾದ ನಂತರ ಎರಡು ಸಾವಿರದ ಎರಡರಲ್ಲಿ ಭಾರತದ ವಿರುದ್ಧ ಲಗಾತಾರ್ ಮೂರು ಸೆಂಚುರಿಯನ್ನು ಅವರು ಬಾರಿಸಿ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದರು.
ನಮ್ಮ ಆರ್ ಸಿ ಬಿ ಪರ ಬಹಳಷ್ಟು ಬಾರಿ ಆಡಿದ ಕ್ರಿಸ್ ಗೇಲ್ ಅವರು ಅವರ ಅದ್ಭುತ ರನ್ಗಳಿಂದ, ಅದ್ಭುತ ಸಿಕ್ಸ್ಗಳಿಂದ ಎಲ್ಲರನ್ನ ಮೋಡಿಗೆ ಒಳಗಾಗಿದ್ರು. ಅವರು ಒಂದು ಬಾಲ್ಗೆ ಸಿಕ್ಸ್ ಎತ್ತೋದನ್ನು ನೋಡಿದ್ರೆ ಅಭಿಮಾನಿಗಳಿಗೆ ಹುಚ್ಚು. ಸದ್ಯಕ್ಕೆ ಕಿಂಗ್ ಇಲೆವೆನ್ ಪಂಜಾಬ್ ಪರ I P ಎಲ್ನಲ್ಲಿ ಆಡ್ತಿರ್ತಕ್ಕಂಥ ಕ್ರಿಸ್ ಗೇಲ್ ಅವರ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳಷ್ಟು ಇದೆ. ಅವರು ಹುಟ್ಟು ಹೇಗಾಯಿತು, ಅವರು ಯಾವ ರೀತಿ ಕ್ರಿಕೆಟ್ ಕರಿಯರಲ್ಲಿ ಅವರನ್ನು ತೊಡಗಿಸ್ಕೊಂಡಿದ್ರು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕ್ರಿಸ್ ಗೇಲ್ ಅವರ ಪೂರ್ತಿ ಹೆಸರು ಕ್ರಿಸ್ಟೋಫರ್ ಹೆನ್ರಿ ಗೇಲ್ ಅಂತ. ಇವರು ಇಪ್ಪತ್ತೊಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಜನಿಸಿದರು. ಅಟ್ ಪ್ರೆಸೆಂಟ್ ಅವ್ರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸು. ಕಿಂಗ್ಸ್ಟನ್ನ ಜಮೇರಿಕಾದಲ್ಲಿ ಹುಟ್ಟಿದ ಇವರು ಕ್ರಿಕೆಟನ್ನು ಬಹಳಷ್ಟು ಅದ್ಭುತವಾಗಿ ಆಡ್ತಾರೆ. ಇವರನ್ನ Henry, Gayle, Gayle Storm, Gain Force ಅಂತ ಎಲ್ಲ ಕರೀತಾರೆ. ಬ್ಯಾಟಿಂಗ್ ಇವರ ಅದ್ಭುತ ಆಟ. ಬಹಳಷ್ಟು ಅದ್ಭುತವಾಗಿ ಬ್ಯಾಟನ್ನು ಬೀಸೋ ಇವರು ಇವರ ಆಕರ್ಷಕ ಬ್ಯಾಟಿಂಗ್ನಿಂದ ಎಲ್ಲರನ್ನ ರಂಜಿಸುತ್ತಾರೆ. ಇದರ ಜೊತೆಗೆ ಬೌಲಿಂಗನ್ನು ಸಹ ಮಾಡಿ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ದಾರೆ. ಕ್ರಿಸ್ ಗೇಲ್ ಅವರು ವೆಸ್ಟ್ ಇಂಡೀಸ್ನ ಆಟಗಾರ. ವೆಸ್ಟ್ ಇಂಡೀಸ್ನ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಗೇಲ್ ಅವರು ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತರವರೆಗೆ ವೆಸ್ಟ್ ಇಂಡೀಸ್ನ ಕ್ಯಾಪ್ಟನ್ ಆಗಿ ಇದ್ದರು. ಟಿ ಟ್ವೆಂಟಿಯಲ್ಲಿ ಬಹಳಷ್ಟು ದೊಡ್ಡ ಬ್ಯಾಟ್ಸ್ಮನ್ ಇವರು ಅಂತಲೇ ಹೇಳ್ಬೋದು. ಬಹಳಷ್ಟು ಗ್ರೇಟೆಸ್ಟ್ ಬ್ಯಾಟ್ಸ್ಮನ್ ಇವರು. ಕೇವಲ ಟಿ ಟ್ವೆಂಟಿ ಮಾತ್ರವಲ್ಲದೆ ಫಿಫ್ಟಿಯಲ್ಲಿ, ಓ ಡಿ ಐಯಲ್ಲಿ ಮತ್ತು ಟೆಸ್ಟ್ಗಳಲ್ಲೂ ಸಹ ಹಲವಾರು ರೀತಿಯ ಸಾಧನೆಗಳನ್ನು ಗೇಲ್ ಅವರು ಮಾಡಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಇವರ ಸಾಧನೆಯನ್ನು ಯಾರೂ ಸಹ ಮೀರಿಸೋದಕ್ಕೆ ಸಾಧ್ಯನೇ ಇಲ್ಲ. ಇವರು ಸಿಕ್ಸನ್ನು ಹೊಡೆಯುವ ರೀತಿ ಬಹಳಷ್ಟು ಆಕರ್ಷಕ.
ಎರಡು ಸಾವಿರದ
ಹನ್ನೆರಡರಲ್ಲಿ ನಡೆದ ಒಂದು ಟೆಸ್ಟ್ ಮ್ಯಾಚಲ್ಲಿ ಪ್ರಥಮ ಬಾಲ್ಗೆನೆ ಇವರು ಸಿಕ್ಸನ್ನು ಹೊಡೆದ ಪ್ರಥಮ ಕ್ರಿಕೆಟರ್ ಆಗಿ ಹೊರಹೊಮ್ಮಿದ್ದರು. ಹಾಗೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಅತಿ ಹೆಚ್ಚು ಸಿಕ್ಸನ್ನು ಹೊಡೆದಿರ್ತಕ್ಕಂಥ ಕ್ರಿಕೆಟ್ನ ಆಟಗಾರ ಎಂಬ ಹೆಗ್ಗಳಿಕೆಯೂ ಸಹ ಇವರಿಗಿದೆ. ಇವರು ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಐನೂರ ಹದಿನೈದು ಸಿಕ್ಸ್ಗಳನ್ನು ಹೊಡೆದಿದ್ದಾರೆ.
ಇನ್ನು
ಭಾರತದಲ್ಲಿ ಇವರಿಗೆ ತಮ್ಮದೇ ಆದ ಅಭಿಮಾನಿ ಬಳಗವೇ ಇದೆ. ಯಾಕೆ ಅಂತಂದರೆ I P ಎಲ್ನಲ್ಲಿ ಬಹಳಷ್ಟು ಚೆನ್ನಾಗಿ ಆಡೋ ಕ್ರಿಸ್ ಗೇಲ್ ಅವರು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೇಳರವರೆಗೂ ಸಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಪರ ಆಟವನ್ನು ಆಡಿದ್ದರು. ಅವರು ಆಟವನ್ನು ಆಡ್ತಿದ್ದ ರೀತಿಗೆ ಅಭಿಮಾನಿಗಳು ಫಿದಾ ಆಗಿ ಅವರನ್ನು ಬಹಳಷ್ಟು ಇಷ್ಟಪಡ್ತಾರೆ. ಹಾಗೆ ಅವರು ಸಿಕ್ಸನ್ನು ಹೊಡೆಯುತ್ತಿದ್ದ ರೀತಿಗೆ ಮನಸೋತು ಅವರ ನಂಬರ್ಗಳನ್ನು ತಮ್ಮ ಶರ್ಟ್ಗಳ ಮೇಲೆ ಹಾಕಿಸಿಕೊಂಡು ಸಹ ಮೆರೆದಿದ್ದಾರೆ. ಅದಾದ ನಂತರ ಈಗ ಕಿಂಗ್ ಇಲೆವೆನ್ ಪಂಜಾಬ್ ಪರ I P ಎಲ್ನಲ್ಲಿ ಆಡ್ತಿರುವ ಕ್ರಿಸ್ ಗೇಲ್ ಅವರು ಸದ್ಯಕ್ಕೆ ಬಹಳಷ್ಟು ಮನೋರಂಜನೆಯನ್ನು ಸಹ ನೀಡ್ತಾ ಇದ್ದಾರೆ. ಹಾಗೆ ಇವರು ಟ್ರಿಪಲ್ ಸೆಂಚುರೀಸ್ನ ಹೊಡೆದಿರ್ತಕ್ಕಂಥ ನಾಲ್ಕು ಆಟಗಾರರಲ್ಲಿ ಇವರೂ ಒಬ್ಬರಾಗಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧ ಮುನ್ನೂರ ಹದಿನೇಳು ರನ್ ಎರಡು ಸಾವಿರದ ಐದರಲ್ಲಿ ಬಾರಿಸಿದ್ದರು. ಅದರ ಜೊತೆಗೆ ಎರಡು ಸಾವಿರದ ಹತ್ತರಲ್ಲಿ ಶ್ರೀಲಂಕಾ ವಿರುದ್ಧ ಮುನ್ನೂರ ಮೂವತ್ತ ಮೂರು ರನ್ಗಳನ್ನು ಪೇರಿಸಿದ್ದರು. ಇನ್ನೂ ಒಂದು ಅದ್ಭುತ ಏನಪ್ಪ ಅಂತ ಅಂದರೆ ಎರಡು ಸಾವಿರದ ಹದಿನೈದರ ವರ್ಲ್ಡ್ ಕಪ್ಪಲ್ಲಿ ಕೇವಲ ನೂರ ಮೂವತ್ತ ಎಂಟು ಬಾಲ್ಗಳಿಗೆ ಇನ್ನೂರು ರನ್ಗಳನ್ನು ಜಿಂಬಾಬ್ವೆ ವಿರುದ್ಧ ಗಳಿಸಿದರು. ವರ್ಲ್ಡ್ ಕಪ್ಪಲ್ಲೇ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎಂಬ ಪಾತ್ರಕ್ಕೂ ಸಹ ಇವರು ಭೋಜನರಾಗಿದ್ದಾರೆ. ಎರಡು ಸಾವಿರದ ಇನ್ನೂರ ಹದಿನೈದು ರನ್ಗಳನ್ನು ವರ್ಲ್ಡ್ ಕಪ್ಪಲ್ಲಿ ಆಡಿದ ಮೊದಲ ಆಟಗಾರ ಇವರು. Centuries, double centuries, triple centuries ಮಾಡೋದ್ರಲ್ಲಿ ಎತ್ತಿದ ಕೈ ಗೇಲ್ ಅವರು. ಪ್ರತಿಯೊಂದು ವಿಧವಾದ ಕ್ರಿಕೆಟ್ನಲ್ಲೂ ಸಹ ಇವರು ಸೆಂಚುರೀಸ್ಗಳನ್ನು ಬಾರಿಸಿ ಅದನ್ನು ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಂದು ಗೇಲ್ ಅವರು ತಮ್ಮ ಕ್ರಿಕೆಟ್ ವೃತ್ತಿಜೀವನಕ್ಕೆ ಎರಡು ಸಾವಿರದ ಹತ್ತೊಂಬತ್ತರ world cricket world cup cricket ನಂತರ ನಿವೃತ್ತಿ ಹೊಂದುತ್ತೇನೆ ಅಂತ ಹೇಳಿದರು. ಇದಾದ ನಂತರ ಇಂಗ್ಲೆಂಡ್ನ ವಿರುದ್ಧ ಹತ್ತು ಸಾವಿರ ರನ್ಗಳನ್ನು ಪೂರೈಸಿ ಇಪ್ಪತ್ತ ಐದನೇ ಸೆಂಚುರಿಯನ್ನು ಸಹ ಬಾರಿಸಿದ್ದಾರೆ. ಇದಿಷ್ಟು ಗೇಲ್ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾದ ವಿಚಾರಗಳು. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮರೆಯದೆ ನಮ್ಮ ಹಾಗೆ ಮರೆಯದೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.